ಅದೇ ಈಗ ಏನಂತಂದರೆ ಈಗ ನಾನು ನಿಮ್ಮ ಮೊದಲು ಹೇಳಿದಾಗ ಈಗ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ನ ಫಾರ್ ಎಕ್ಸಾಂಪಲ್ ಪರ್ಟಿಕ್ಯುಲರ್ ಆ ಕೇಸಲ್ಲಿ ಜನಾರ್ದನ ರೆಡ್ಡಿ ಕೇಸಲ್ಲಿ ಫೋರ್ ಟ್ವೆಂಟಿ ಕೇಸು ಏನೋ ಗಣಿನ ಉಲ್ಲಂಘನೆ ಮಾಡಿರೋ ಕ ಇಲ್ಲೇಗಲ್ ಆಗಿ ಕಾನೂನು ವಿರುದ್ಧವಾಗಿ ಅಕ್ರಮವಾಗಿ ಗಣಿಗಾರಿಕೆ ಇದ್ರು ಅಂತೇಳಿ ಅಲಿಗೇಷನ್ಸು ಆರೋಪ ನಿಮಗೆಲ್ಲ ಗೊತ್ತು ನಮಗೆಲ್ಲ ಗೊತ್ತಿದೆ ಅದೆಲ್ಲ ಅದು ಈಗ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಕೊಟ್ಟಿದೆ ಯಾವುದೇ ಒಂದು ಕ್ರಿಮಿನಲ್ ಪ್ರಕರಣಗಳಲ್ಲಿ ಯಾವುದೇ ಒಂದು ಸಿವಿ ಮ ಅಪರಾಧಿಕ ಒಂದು ಮನಭಾವನೆ ಉಳ್ಳಕ್ಕಂಥ ವ್ಯಕ್ತಿ ಈ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟಾಗ ಈಗ ಅದರಲ್ಲಿ ವಿಚಾರಣೆ ನಡೀತು ಕೋರ್ಟ ಕೋರ್ಟಲ್ಲಿ ಸಾಕ್ಷ್ಯಗಳು ವಿಚಾರಣೆ ಮಾಡಿದ್ರು ಎಲ್ಲ ವಿಚಾರಣೆ ನಡೆಸಿ ಅಂತಿಮವಾಗಿ ವ್ಯಕ್ತಿ ನಿರ್ದಿ ದೋಷಿ ಅಂತೇಳಿ ತೀರ್ಮಾನ ಆಗಿರ್ತಕ್ಕಂಥದ್ದೆಲ್ಲ ಆಗಿದೆ ಈಗ ಏನಪ್ಪ ಅಂತಂದರೆ ಜನಾರ್ದನ ರೆಡ್ಡಿ ಕೇಸಲ್ಲಿ ನಮ್ಮಲ್ಲಿ ಕಾನೂನು ಪ್ರಕಾರವಾಗಿ ಹೇಗೆ ಅಂದರೆ ಮೂರು ವರ್ಷ ಒಳಗಡೆ ಇದ್ದರೆ ಮೂರು ವರ್ಷ ಒಳಗಡೆ ಶಿಕ್ಷೆ ಆದರೆ ಆನ್ ಸ್ಪಾಟ್ ಅಲ್ಲೇ ಒಂದು ನಾವೇನು ಮಾಡ್ತೀವಿ ಜ ಇದು ಜಜ್ಮೆಂಟ್ನ ಸಸ್ಪೆಂಡಲ್ಲಿ ಅಂತೇಳಿ ಒಂದು ಅರ್ಜಿ ಹಾಕ್ತೀವಿ ಆ ಅರ್ಜಿ ಆಧಾರದ ಮೇಲೆ ನೆಕ್ಸ್ಟು ಅವ್ರ ಮೇಲೆ ಅವ್ರಿಗೆ ಅವಕಾಶ ಕೊಡ್ತದೆ ಅಂದರೆ ಮೇಲ್ಗಡೆ ಕೋರ್ಟ್ಗೆ ಅಪೀಲ್ ಹೋಗೋದಕ್ಕೆ ಅವಕಾಶ ಕೊಡ್ತದೆ ಸ್ಪಾಟ್ ಅಲ್ಲೇ ಬಿಡ್ತಾರೆ ಅವತ್ತೇನು ಕಸ್ಟಡಿ ತೊಗೊಳಲ್ಲ ಮೂರು ವರ್ಷ ಒಳಗಡೆ ಆದರೆ ಮೂರು ವರ್ಷದ ಮೇಲ್ಗಡೆ ಆದರೆ ಅದು ಜಾಮೀನು ಸಿಗೋಲ್ಲ ಅವ್ನಿಗೆ ಆ ವ್ಯಕ್ತಿಗೆ ಯಾವುದೇ ವ್ಯಕ್ತಿ ಇರ್ಬೋದು ಅವನು ನೆಕ್ಸ್ಟು ಒಂದು ವೇಳೆ ನಮ್ಮ ಜೆ ಎಮ್ ಎಫ್ ಸಿ ಕೋರ್ಟ್ಗಳಾದರೆ ಡಿಸ್ಟಿಕ್ ಕೋರ್ಟ್ಗೆ ಅಪೀಲ್ ಹೋಗ್ಬೇಕಾಗುತ್ತೆ ಡಿಸ್ಟಿಕ್ ಕೋರ್ಟ್ಗಳಾದರೆ ಹೈಕೋರ್ಟ್ಗೆ ಅಪೀಲ್ ಹೋಗಬೇಕಾಗುತ್ತೆ ಈ ಥರ ಏನು ಕೋರ್ಟ್ಗಳ ವರ್ಗೀಕರಣ ಇದೆ ಆ ವರ್ಗೀಕರಣ ಆಧಾರದ ಮೇಲೆ ಅವನು ಜಾಮೀನಿಗೆ ಹಾಕ್ಬೇಕಾಗತ್ತೆ ಹಾಗಾಗಿ ಜನಾರ್ದನ ರೆಡ್ಡಿ ಕೇಸಲ್ಲಿ ಪರ್ಟಿಕ್ಯುಲರಾಗಿ ಮಾತಾಡೋದಾದ್ರೆ ಅವರು ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟು ಈಗ ಕೊಟ್ಟಿರೋದ್ರಿಂದ ಈಗ ಈಗ ಆಲ್ರೆಡಿ ಫೋರ್ ಇಯರ್ಸ್ ಕಳೆದಿದ್ದಾರೆ ಇನ್ ತ್ರೀ ಇಯರ್ಸ್ ಕಳೀಬೇಕಾಗತ್ತೆ ಇದನ್ನು ಡಿಡಕ್ಷನ್ ಮಾಡ್ತಾರೆ ರಿಡಕ್ಷನ್ ಮಾಡಿ ಉಳಿಕೆ ರಿಮೈನಿಂಗ್ ಇಯರ್ಸ್ನ ಅದರಲ್ಲಿ ಇದು ಮಾಡ್ತಾರೆ ಅದನ್ನು ಕಾ ಕಳೆದ್ರೆ ಅದರಲ್ಲಿ ಅವರು ಅನುಭವಿಸ್ಕೊಂಡು ಹೊರಗಡೆ ಬಂದಮೇಲೆ ಅವರು ಕಾಮನ್ ಕಾಮನಾಗಿತ್ತು ಅವ್ರ ಲೈಫಲ್ಲಿ ತಿದ್ಕೊಂಡು ಜೀವನ ಮಾಡ್ಕೊ ಹೋಗ್ತಕ್ಕಂಥದ್ದು ಮಾಡ್ಬೋದು